ವಾರ್ಷಿಕ ಕಾರ್ಯಕ್ರಮದ ವೇದಿಕೆ ಮೇಲಿದ್ದಂಥ, ಈಗ ತಾನೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂಥ ನಮ್ಮ ಮಿತ್ರರು, ಲೋಕಸಭಾ ಸದಸ್ಯರು ಆದಂಥ ತುಕಾರಾಮ್ ಸಾಹೇಬ್ರೆ, ನಿಮ್ಮಲ್ಲಿ ಮಾತಾಡಿದಂಥ ಮಾನಪ್ಪ ವಜ್ಜಲ್ ಅವರೇ, ಮಾಜಿ ಶಾಸಕರಾದ ನಾರಾಯಣಸ್ವಾಮಿ ಅವರೇ, ಹಾಗೂ ರವಿ ಮಾಕಳೆ ಅವರೇ, ಹಾಗೂ ಹಿರಿಯ ಸಾಹಿತಿಗಳಾದಂಥ ಪ್ರೊಫೆಸರ್ ಸಿದ್ದರಾಮಯ್ಯನವರೇ, ನಮ್ಮ ಸಮಾಜದ ಮುಖಂಡರು ಆದಂಥ ಆನಂದಪ್ಪನವರೇ ಮತ್ತು ಭೋವಿ ನಿಗಮದ ಮಾಜಿ ಅಧ್ಯಕ್ಷರಾದಂಥ ಸೀತಾರಾಮ್ ಅವರೇ, ಹಾಗೂ ಚಂದ್ರಪ್ಪನವರ ಸುಪುತ್ರ ಆದಂಥ ರಘುಚಂದನ್ ಅವರೇ, ರಾಮಪ್ಪ ಅವರೇ, ತಿಪ್ಪೇಸ್ವಾಮಿ ಅವರೇ, ಹಾಗೂ ವೇದಿಕೆ ಮೇಲಿದ್ದಂಥ ಪ್ರಸನ್ನ ಅವರೇ, ಸಿದ್ದು ಬಂಡಿ ಅವರೇ ಮತ್ತು ಸಮಾಜದ ಜಿಲ್ಲೆಯ ಎಲ್ಲ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರೇ, ಸಮಾಜದ ಪದಾಧಿಕಾರಿಗಳೇ ಮತ್ತು ಮಠದ ಎಲ್ಲ ಬಂಧುಗಳೇ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ತಾಯಂದಿರೇ ಹಾಗೂ ಹಿರಿಯರೇ, ಯುವಕ ಮಿತ್ರರೇ ಹಾಗೂ ಪತ್ರಿಕಾ ಬಳಗದ ಮಿತ್ರರೇ, ಇವತ್ತು ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಎಲ್ಲರೂ ಹುಟ್ಟುಹಬ್ಬವನ್ನು ಮಾಡಿ ಕೇಕ್ ಕಟ್ ಮಾಡಿ ಊಟ ಉಪಚಾರ ಮಾಡಿದ್ರೆ ನಮ್ಮ ಶ್ರೀಗಳು ವಿದ್ಯಾರ್ಥಿಗಳಿಗೆ SLC ಮತ್ತು PUC ವಿದ್ಯಾರ್ಥಿಗಳಿಗೆ ಏನಂದರೆ ಅವರಿಗೆ ಸ್ಕಾಲರ್ಶಿಪ್ ಕೊಡೋದ್ರ ಮುಖಾಂತರ, ಅವರಿಗೆ ಒಂದು ಸನ್ಮಾನ ಮಾಡೋದ್ರ ಮುಖಾಂತರ ಆ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೆಚ್ಚು ಆಸಕ್ತಿ ಬರಲಿ ಅಂತ ಇವತ್ತು ಶಿಕ್ಷಣಕ್ಕೆ ಇರುವಂಥ ನಮ್ಮೆಲ್ಲ ಮಕ್ಕಳನ್ನ ಇವತ್ತು ಅಭಿನಂದಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಶ್ರೀಗಳಿಗೆ ಮತ್ತು ಸಮಾಜದ ಬಂಧುಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳು, ನಾನೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಸ್ವಲ್ಪ ಸೌಂಡ್ ಜಾಸ್ತಿ ಮಾಡಪ್ಪ ನೀನು. ನನ್ನ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಾನು ಪ್ರತಿ ಸತೆ ಸಮಾಜದ ಕಾರ್ಯಕ್ರಮ ಮಾಡೋ ಹೊತ್ನಾಗ ಒಂದು ಮಾತನ್ನು ಹೇಳ್ತಾ ಇದ್ದೆ. ಏನು ಹೇಳ್ತೀನಿ ಅಂದ್ರೆ, ನಮಗೆ ಮೊದಲು ಶಿಕ್ಷಣವಂತರಾಗಬೇಕು ನಮ್ಮ ಸಮಾಜದ ಬಂಧುಗಳು. ಪ್ರತಿಯೊಂದು ವಿಚಾರದಲ್ಲಿ ಹೇಳ್ತೀನಿ, ನಾವು ಎಂದು ಶಿಕ್ಷಣವಂತರಾಗ್ತೀವಿ ಅಂದ ನಮ್ಮ ಸಮಾಜ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯತೆ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಂದ್ಸತಿ ನೆನಪು ಮಾಡೋ ಕ್ಷಣ, ಇನ್ನೂ ಒಂದು ಹೋರಾಟ, ಇನ್ನೂ ಒಂದು ಸಂಘಟನೆ, ಇವು ಮೂರು ಯಾವ ಸಮಾಜದಾಗಿರ್ತತೆ ಆ ಸಮಾಜ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಆಗುತ್ತೆ. ನಾನು ಯಾಕ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನಾನು ಬಹಳ ಸಮಾಜದ ಸಂಘಟನೆಯಿಂದನೇ ನನ್ನ ರಾಜಕೀಯ ಜೀವನಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದೆ. ನನಗನ್ಸಿದ ಮಟ್ಟಿಗೆ ರವಿ ಮಾಕಳೆ ಸಾಹೇಬರು ಇಲ್ಲಿದ್ದಾರೆ, ಅವ್ರ ರಾಜ್ಯದ ಅಧ್ಯಕ್ಷರವಾಗ.
ಅಂತ. ಅವತ್ತ ನಾವೆಲ್ಲರೂ ಸಂಘಟನೆ ಅನ್ನೋದು ಇದ್ದಿದ್ದಿಲ್ಲ, ನಮಗೆ ಯಾವುದು ಮಠಮಾನ್ಯಗಳು ಇದ್ದಿದ್ದಿಲ್ಲ, ನಮ್ಮ ಸಮಾಜಕ್ಕೆ ಅರಿವಿನ ಕೊರತೆ ಇತ್ತು, ಹೋರಾಟದ ಕೊರತೆ ಇತ್ತು, ಶಿಕ್ಷಣದ ಕೊರತೆ ಇತ್ತು. ಇದನ್ನೆಲ್ಲವನ್ನ ಮಾಡ್ಬೇಕಂತಂದ್ರೆ ಮೊಟ್ಟ ಮೊದಲಿಗೆ ನಮ್ಮ ಸಮಾಜದ ಮಠವನ್ನು ಸ್ಥಾಪನೆ ಮಾಡ್ಬೇಕಂತಂದ್ರೆ ಅವತ್ತು ಮಠವನ್ನು ಸ್ಥಾಪನೆ ಮಾಡಿದ್ವಿ. ಇಂದಿನ ಮುಖ್ಯಮಂತ್ರಿಗಳು ಅಂದು ಉಪಮುಖ್ಯಮಂತ್ರಿಗಳಾಗಿ ಶಿಕ್ಷಣ ಅದು ಆರ್ಥಿಕ ಸಚಿವರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ನೆನಪಿದೆ ನನಗೆ. ನನಗನ್ಸಿದ ಮಟ್ಟಿಗೆ ಇಷ್ಟಕ್ಕೊಂದು ವೇದಿಕೆ ಮೇಲೆ ಕುಂದರೋರು ಇದ್ದಿದ್ದಿಲ್ಲ, ಇಷ್ಟಕ್ಕೊಂದು ಮಂದಿ ಮುಂದೆ ಕುಂದ್ರನು ಇದ್ದಿದ್ದಿಲ್ಲ ಅವತ್ತು ನಾವು ಕಾರ್ಯಕ್ರಮ ಮಾಡೋ ಹೊತ್ತಿನಾಗ. ನನಗೆ ನೆನಪಿದೆ ಇನ್ನು ಆ ಕಾರ್ಯಕ್ರಮ ಮಾಡೋ ಹೊತ್ತಿನಾಗ ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚಿತ ಚೇರು ನಾವು ಹಾಕಿದ್ದೀವಿ, ವೇದಿಕೆ ಮೇಲೆ ಭಾಷಣನೂ ನಾವು ಮಾಡಿದ್ದೀವಿ, ಭಾಷಣ ಆದ್ಮೇಲೆ ಮತ್ತೆ ಚೇರು ಮಡಿಚಿಟ್ಟರು ನಾವೇ ಇದ್ದೀವಿ. ಆದ್ರೆ ಈಗ ಸಮಾಜ ಎಲ್ಲ ಒಂದ್ ಕಡೆ ಸಂಘಟನೆ ಪ್ರಾರಂಭ ಆಗಿದೆ. ಆ ಪ್ರಾರಂಭ ಆಗೋದ್ರ ಜೊತೆ ಜೊತೆಗೆ ಶಿಕ್ಷಣದ ಅರಿವು ಆಗ್ತಾ ಇದೆ. ಪ್ರತಿ ವರ್ಷ ಸಮಾಜದ ಬಂಧುಗಳು ನಾವೆಲ್ಲರೂ ಸೇರಿ ಒಂದು ವರ್ಷಕ್ಕಾದ್ರೂ ಒಂದ್ಸತೆ ಈ ಜಯಂತ್ಯೋತ್ಸವ ಈ ಮಠದಾಗಾದ್ರೂ ಸೇರ್ತೀವಿ, ಇಲ್ಲಾಂದ್ರೆ ಬಾಗಲಕೋಟೆ ಮಠದಾಗಾದ್ರೂ ಸೇರುವಂತ ಕೆಲಸವನ್ನ ಮಾಡ್ತೀವಿ. ನಾನು ಅದಕ್ಕೆ ಹೇಳ್ತೀನಿ ಬಂಧುಗಳೇ, ಸಮಾಜ ಒಗ್ಗಟ್ಟಾಗಿ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಅಂದಿನ ಸಿದ್ದರಾಮೇಶ್ವರ ಸ್ವಾಮಿಗಳು ಪ್ರಾರಂಭ ಮಾಡಿದ್ರು. ಅದಾದ್ಮೇಲೆ ಅವರು ನಮ್ಮನ್ನು ಬಿಟ್ಟು ಆಗಲಿದಂತಾಗ ಈ ಇಮ್ಮಡಿ ಸಿದ್ದರಾಮೇಶ್ವರರ ಬಾಗಲಕೋಟೆಯೊಳಗ ನಾವು ಪಟ್ಟಾಭಿಷೇಕ ಮಾಡೋ ಹೊತ್ನ್ಯಾಗ ನಮ್ಮೊಳಗೂ ಕೆಲವೊಂದಿಷ್ಟು ಸಮಸ್ಯೆಗಳಾದವು. ಅವತ್ತು ನನ್ನ ಮ್ಯಾಗನು ಕೇಸ್ ಹಾಕಿದ್ರು, ಅರವಿಂದ್ ಲಿಂಬಾವಳಿಯವ್ರ ಮ್ಯಾಗ ಕೇಸ್ ಹಾಕಿದ್ರು. ಅವಾಗ ನಾವಿಬ್ರು ಮಂತ್ರಿ ಇದ್ವಿ. ಕೇಸ್ ಹಾಕಿದ್ರು ಪರವಾಗಿಲ್ಲ, ಸಮಾಜದ ಸಂಘಟನೆ ಬಹಳ ಮುಖ್ಯ, ಈ ಸ್ವಾಮಿಗಳನ್ನ ಪಟ್ಟಾಭಿಷೇಕ ಮಾಡೋಣ ಅಂತಂದು ಅವತ್ತು 16 ವರ್ಷ, ಅದು ಏನು 16ನೇ ಪಟ್ಟಾಭಿಷೇಕ 15 ವರ್ಷ ಹಿಂದೆ ಇದೇ ರೀತಿ ಬಾಗಲಕೋಟೆ ಒಳಗೆ ಕಾರ್ಯಕ್ರಮ ಮಾಡೋ ಹೊತ್ತೇ ನಮ್ಮ ಮ್ಯಾಗ ಕೇಸನ್ನು ಹಾಕಿದ್ರು. ಆದ್ರೆ ಅವತ್ತು ನಮಗನ್ಸಿದ್ದು ಇದು ಕೇಸ್ ಹಾಕಿರ್ಬೋದು, ಆದ್ರೆ ನಮ್ಮಿಬ್ಬರ ಮೇಲೆಲ್ಲ ಇಡೀ ಸಮಾಜದ ಮೇಲೆ ಸಮಾಜ ಒಂದಿಲ್ಲ ಒಂದ್ ದಿವಸ ಎಚ್ಚರ ಆಗುತ್ತೆ, ಎಚ್ಚರಾಗಿ ಈ ರೀತಿ ಸಮಾವೇಶವನ್ನು ಸೇರೇ ಸೇರುತ್ತೆ ಅಂತಂದು ಅವತ್ತು ನಾವು ನಿರ್ಧಾರವನ್ನು ಮಾಡಿದ್ದೀವಿ ಬಂಧುಗಳೇ. ಇವತ್ತ ಇಷ್ಟು ಜನಸಂಖ್ಯೆ ಒಳಗೆ ನಾನು ಮೊನ್ನೆ ಹೋದ್ ಸತಿ ಬಹಳ ದೊಡ್ಡ ಕಾರ್ಯಕ್ರಮ ಆಗಿತ್ತು, ಈ ಸತಿ ಬಹಳ ಸಣ್ಣದಾಗಿತ್ತು ಪ್ರೊಫೆಸರ್ ಸಿದ್ದರಾಮಯ್ಯ ಸಾಹೇಬ್ರು. ಹೋದ್ ಸತಿ ಸಾವಿರಾರು ಗಟ್ಟಲೆ ಅಲ್ಲ ಲಕ್ಷಗಟ್ಟಲೆ ಜನ ಸೇರಿದ್ವಿ ನಾವು ಇಲ್ಲಿ. ಅಂತ ಅವಕಾಶ ನಮಗೆ ಬಂದಿದೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ನಮಗೀಗ ಶ್ರೀಗಳಿದ್ದಾರೆ, ಶ್ರೀಗಳು ಸಮಾಜವನ್ನು ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕೆಲವೊಂದಿಷ್ಟು ಭಾಷಣ ಮಾಡೋ ಹೊತ್ತಿಗೆ ಕೆಲವೊಂದಿಷ್ಟು ನನ್ನ ಹಿರಿಯರು ಮಾತಾಡಿದರು. ಬಟ್ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ ಅವತ್ತಿನ ಪರಿಸ್ಥಿತಿ, 25 ವರ್ಷದ ಹಿಂದಿನ ಪರಿಸ್ಥಿತಿ, ಇವತ್ತಿನ ಪರಿಸ್ಥಿತಿ ಬಹಳಷ್ಟು ಬದಲಾವಣೆ ಆಗಿದೆ. ನಮ್ಮ ಕಾರ್ಯಕ್ರಮಕ್ಕೆ ಯಾವ ಶಾಸಕರು ಮಂತ್ರಿಗಳು ಬರ್ತಿದ್ದಿಲ್ಲ, ಯಾವ ಸಮಾಜದವರು ಬರ್ತಿದ್ದಿಲ್ಲ. ಅವಾಗ ನಾವೇ ಭಾಷಣ, ನಮ್ಮದೇ ಇಲ್ಲ. ಅವತ್ತ ಕರ್ಕೊಂಬಂದಿದ್ದು ಸಿದ್ದರಾಮಯ್ಯ ಒಬ್ಬರನ್ನ ನಾವು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡೋ ಹೊತ್ತಿಗೆ. ಅದಾದ್ಮೇಲೆ ಇವತ್ತ ನಮಗೆಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಭೋವಿ ಸಮಾಜ ಸಂಘಟನೆ ಆಗಕ್ಕೆ ಪ್ರಾರಂಭ ಆಗಿದೆ. ಎಲ್ಲ ಒಂದ್ ಕಡೆ ಸಮಾಜವನ್ನು ಸಂಘಟನೆ ಮಾಡಿ ನಮಗೆ ಪ್ರಜ್ಞಾವಂತರಾಗುವಂಥ ಕೆಲಸ ಸಮಾಜಕ್ಕೆ ಬಂದಿದೆ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ನೋಡ್ರಿ, ನಿಜವಾಗ್ಲೂ ನಾವು ಸಂಘಟನೆ ಪ್ರಾರಂಭ ಆದಮೇಲೆ ಬಹಳಷ್ಟು ರಾಜಕಾರಣಿಗಳು ನಮಗೆ ಸಹಾಯ ಸಹಕಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ನಮಗೆ ಸಹಕಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬೇರೆ ಬೇರೆ ಸಮುದಾಯದವರು ನಮ್ಮನ್ನು ಗುರುತಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಪ್ರತಿ ಸತಿ ಹೇಳ್ತೀನಿ, ಮತ್ತೊಂದು ಸಮಾಜಕ್ಕೆ ಪ್ರೀತಿ ವಿಶ್ವಾಸದಿಂದ ಗಳಿಸುವಂಥ ಕೆಲಸವನ್ನು ಮಾಡ್ರಿ. ಅದಕ್ಕೆ ಇವತ್ತು ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಸಭೆ, ಪಟ್ಟಣ ಪಂಚಾಯತಿ, ಪುರಸಭೆ ಶಾಸಕರು ನಾವು ಹೆಚ್ಚು ಆಗ್ತಾ ಇದ್ದೀವಿ ಅಂತಂದ್ರೆ ನಾವು ಬೇರೆ ಸಮಾಜದವರು ಪ್ರೀತಿಯಿಂದ ನಮ್ಮನ್ನು ನೋಡಲಿಕ್ಕೆ ಸಾಧ್ಯ. ಅದಕ್ಕೇ ಇವತ್ತು ನಮಗೆಲ್ಲರೂ ಸಹಕಾರವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.